ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಬ್ರಹ್ಮೇಂದ್ರ ಸ್ವಾಮಿಗಳ ವಚನದಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು. ತತ್ಸುಕಿ ಅಂತಕ್ಕಂಥ ಒಬ್ಬ ಮಹಿಳೆ ಹೇಳಿರ್ತಕ್ಕಂಥ ಭವಿಷ್ಯವಾಣಿಗೆ ಜಪಾನೇ ಇವತ್ತು ನಡುಗುತ್ತಾ ಇದೆ.
ಕಾಲಜ್ಞಾನ ಓದೋರು, ಅದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥವ್ರಿಗೆ ಎಲ್ಲರಿಗೂ ಒಂದೇ ಪ್ರಶ್ನೆ.
ಆ ಎರಡು ಸಾವಿರದ ನಲವತ್ತನೇ ಇಸ್ವಿಯ ಒಳಗಾಗಿ ಜಗತ್ತಿನಲ್ಲಿ ತೀವ್ರ ಅಲ್ಲೋಲ ಕಲ್ಲೋಲಗಳಾಗತ್ತೆ ಅಂತಕ್ಕಂಥದ್ದೇ ಎಲ್ಲರ ಕಾಲಜ್ಞಾನದ ಭವಿಷ್ಯವಾಣಿ. ಹೋರಾ ಅಂತಕ್ಕಂಥ ಒಂದು ಸಮುದ್ರದ ಆಳದಲ್ಲಿದ್ದಂತಹ ಮೀನು ಹೊರಗಡೆ ಬಂದಾಗ ಅದರ ಲಕ್ಷಣಗಳು ಈಗಾಗಲೇ ಗೋಚರ ಆಗಿದೆ. ರಷ್ಯಾ, ಅಮೆರಿಕ, ಚೈನಾ ಮುಳುಗು ಹೋಗ್ತಾ ಇದೆ. ಹನ್ನೆರಡನೇ ಶತಮಾನ ಅಂದರೆ ಸಾವಿರದ ಇನ್ನೂರನೇ ಇಸ್ವಿ, ಅದಾದ ನಂತರ ಅರವತ್ತು ವರ್ಷಗಳ ಚಕ್ರ. ಇದೇ ನೀವು ಹೇಗೆ ಹೇಳಿದ್ರಿ ಪ್ರಭಾವ.
ನಮಸ್ಕಾರ ವೀಕ್ಷಕರೇ, ಸಕಲಕಲಾವಲ್ಲಭರು ನಮ್ಮ ಸಂಪೂರ್ಣ ಚರಿತ್ರೆ ಕಾಲಜ್ಞಾನದ ಒಂದು ಎಪಿಸೋಡಲ್ಲಿ ನಿಮ್ಮ ಪ್ರಶ್ನೆ ನನ್ನ ಧ್ವನಿ ಕೆ ಗುರುದೇವ್ ಸರ್ ಅವರ ಉತ್ತರ ಕಾರ್ಯಕ್ರಮದಲ್ಲಿ ಮತ್ತೆ ನಿಮಗೆ ಸ್ವಾಗತ. ಇವತ್ತಿನ ಪ್ರಶ್ನೆ ಸರ್, ಕಾಲಜ್ಞಾನ ಓದೋರು, ಅದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥವ್ರಿಗೆ ಎಲ್ಲರಿಗೂ ಒಂದೇ ಪ್ರಶ್ನೆ. ಈಗ ಇದರಲ್ಲಿ ತಿಳಿಸಿರೋ ಅಂಥದ್ದು ಯಾವಾಗ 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 ಸಂಭವಿಸುತ್ತೆ? ಎಲ್ಲರದ್ದು ಒಂದೇ ಪ್ರಶ್ನೆ.
ಇದು ಸಾರ್ವಜನಿಕರಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವ ಚಾನಲ್, ಯೂಟ್ಯೂಬ್ ಚಾನಲ್ಗಳು ನೋಡಿದ್ರು, ಪ್ರಮುಖ ಚಾನಲ್ಗಳಲ್ಲೂ ಕೂಡ ಕಾಲಜ್ಞಾನದ ಬಗ್ಗೆ, ಅದು ಬ್ರಹ್ಮೇಂದ್ರ ಸ್ವಾಮಿಗಳು ಅಂತಲೇ ಅಲ್ಲ, ಶರಣರು, ನಾಸ್ಟ್ರಡಾಮಸ್ಸು, ರೂಟ್ ಮಾಂಟಗೊಮರಿ, ಚಾರ್ಲ್ಸ್ ಬೆರ್ಲಿಟ್ಸು, ಬಾಬಾ ವಾಂಗ, ತತ್ಸುಕಿ ಇಂಥವರೆಲ್ಲ ಏನೆಲ್ಲ ಹೇಳಿದಾರೋ, ಜಗತ್ತು ಬರೀ ಭಾರತ ಅಲ್ಲ, ಮೌಢ್ಯಕ್ಕೆ ಒಳಗಾಗಿದ್ದಾರೆ ಅಂತ ಹೇಳೋದಕ್ಕೆ ಬರೀ ಭಾರತನ ಬೆಟ್ ಮಾಡಿ ತೋರಿಸೋದಕ್ಕೆ ಬರೀ ಭಾರತ ಅಲ್ಲ, ಟೆಕ್ನಾಲಜಿ ಒಳಗಡೆ ಅತ್ಯಂತ ಮುಂದುವರೆದಂತಹ ಜಪಾನಿಗರು ಕೂಡ ತತ್ಸುಕಿಯ ಭವಿಷ್ಯವಾಣಿಯನ್ನು ಕರಾರುವಕ್ಕಾಗಿ ನಂಬ ಅಂತ ಕಾಲ ಬಂದುಬಿಟ್ಟಿದೆ. ಹನ್ನೊಂದರಲ್ಲಿ ಹೋರಾ ಅಂತಕ್ಕಂಥ ಒಂದು ಸಮುದ್ರದ ಆಳದಲ್ಲಿದ್ದಂತಹ ಮೀನು ಹೊರಗಡೆ ಬಂದಾಗ ದುರಂತ ಕಟ್ಟಿಟ್ಟ ಬುತ್ತಿ ಅಂತ ಏನು ಅಂದ್ಕೊಂಡಿದ್ರು ಆ ಡೇಟ್ಗೆ ಸಂಭವಿಸಿ ಹೋಯಿತು. ಭಯಂಕರ ಸುನಾಮಿ ಬಂದು ಏನು ಕಾರುಗಳು ತೇಲಿ ಬಂದು ಕಟ್ಟಡಗಳ ಮೇಲೆ ಬೆಲ್ಲ ಬಂದು ಕಾರುಗಳು ಕೂತ್ಬಿಟ್ಟಿದ್ವು. ಅದು ನಡೀತು. ಇವತ್ತು ಕೂಡ ಅದೇ ಬೆಳವಣಿಗೆಗಳು ಆಗ್ತಾರ. ಈ ಸಂದರ್ಭದಲ್ಲಿ ತತ್ಸುಕಿ ಅಂತಕ್ಕಂಥ ಒಬ್ಬ ಮಹಿಳೆ ಹೇಳಿರ್ತಕ್ಕಂಥ ಭವಿಷ್ಯವಾಣಿಗೆ ಜಪಾನೇ ಇವತ್ತು ನಡುಗುತ್ತಾ ಇದೆ ನಡುಗ್ತಾ ಇದೆ. ಒಂದು ಜ ನಾನು ವೀಕ್ಷಕ ಬಂಧುಗಳಿಗೆ ನಾನು ಅವರ ಒಂದು ಅನುಮಾನಗಳನ್ನು ಕ್ಲಿಯರ್ ಆಗೋದಕ್ಕೆ ಒಂದು ಮಾತನ್ನು ಹೇಳ್ತೀನಿ. ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಾವಧಿ ಐದುನೂರು, ನಾಸ್ಟ್ರಡಾಮಸ್ಸಿನ ಕಾಲಾವಧಿ ಐದುನೂರು ಐದು ಸಾವಿರ ವರ್ಷ, ಇವ್ರದ್ದು ಐದು ಸಾವಿರ ಐನೂರು ವರ್ಷ ಐನೂರು ವರ್ಷ. ಈ ಐನೂರು ವರ್ಷಗಳ ಹಿಂದೆ ಎಂಟುನೂರು ವರ್ಷಗಳ ಸರಿಸುಮಾರಲ್ಲೇನೆ, ಅಂದರೆ ಹನ್ನೆರಡನೇ ಶತಮಾನದಲ್ಲೇನೆ ಕಾಲಜ್ಞಾನದ ಭವಿಷ್ಯವಾಣಿಗಳನ್ನು ನುಡಿದವರು ಶರಣರು. ಶರಣರು ಶರಣರ ಕಾಲಜ್ಞಾನವನ್ನು ತಗೊಂಡ್ರೆ ಚನ್ನಬಸವಣ್ಣನವರು ಬರ್ತಾರೆ.
ಅವರು ಬರುವ ಕಾಲಕ್ಕೆ ಹೀಗಾಗುತ್ತೆ ಹಾಗಾಗುತ್ತೆ ಅಂತಲೇ ಅದರಲ್ಲೂ ಬರ್ಕೊಂಬಂದಿರೆ. ಅಗ್ನಿ ಪ್ರಳಯ ಅಂತಕ್ಕಂಥ ಪುಸ್ತಕನೇ ಬಿಡುಗಡೆಯಾಗಿದೆ. ಅದರಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಹನ್ನೆರಡನೇ ಶತಮಾನ ಅಂದರೆ ಸಾವಿರದ ಇನ್ನೂರನೇ ಇಸ್ವಿ, ಅದಾದ ನಂತರ ಅರವತ್ತು ವರ್ಷಗಳ ಚಕ್ರ. ಇದೇ ನೀವು ಹೇಗೆ ಹೇಳಿದ್ರಿ ಪ್ರಭಾವ, ಕೊನೆಗೆ ಅಕ್ಷಯ. ಅರವತ್ತು ವರ್ಷಗಳ ಒಂದು ಚಕ್ರ ಏನಿದೆ, ಅರವತ್ತು ವರ್ಷಗಳ ಚಕ್ರ ಮುಗಿದ ಮೇಲೆ ಮತ್ತೆ ಪ್ರಭಾವದಿಂದ ಅಕ್ಷಯಕ್ಕೆ ಎಂಡಾಗ್ತಾನೆ ಇರ್ತದೆ ಅಂತ ಹದಿಮೂರು ಚಕ್ರಗಳು ಬಂದ ನಂತರ ಹದಿಮೂರು ಚಕ್ರಗಳು ಇಂಟು ಅರವತ್ತು, ಏಳುನೂರ ಎಂಬತ್ತು.
ಅರವತ್ತು
ಏಳುನೂರ ಎಂಬತ್ತು ಪ್ಲಸ್ ಸಾವಿರದ ಇನ್ನೂರು
ಎರಡು ಸಾವಿರ ಚಿಲ್ಲರೆ ಬರುತ್ತೆ.
ಸಾವಿರದ ಒಂಬ ಸಾವಿರದ ಒಂಬೈನೂರ ಎಂಬತ್ತು. ಸಾವಿರದ ಒಂಬೈನೂರ ಎಂಬತ್ತು ಆದ ಮೇಲೆ ಇನ್ನೊಂದು ಹದಿನಾಲ್ಕನೇ ಚಕ್ರ ಅಂದರೆ ಇನ್ನು ಅರವತ್ತು ವರ್ಷಗಳು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಾಗ ಏನು ಬರುತ್ತೆ, ಅದು ಎರಡು ಸಾವಿರದ ನಲವತ್ತನೇ ಇಸ್ವಿ ತೋರಿಸುತ್ತೆ. ಆ ಎರಡು ಸಾವಿರದ ನಲವತ್ತನೇ ಇಸ್ವಿಯ ಒಳಗಾಗಿ ಜಗತ್ತಿನಲ್ಲಿ ತೀವ್ರ ಅಲ್ಲೋಲ ಕಲ್ಲೋಲಗಳಾಗತ್ತೆ ಅಂತಕ್ಕಂಥದ್ದೇ ಎಲ್ಲರ ಕಾಲಜ್ಞಾನದ ಭವಿಷ್ಯವಾಣಿ. ಜನಕ್ಕೆ ಇದರ ಬಗ್ಗೆ ಖಂಡಿತ ಅನುಮಾನ ಬೇಡ. ಇಪ್ಪತ್ತೈದರಲ್ಲಿ ಇದ್ದೀವಿ, ಇನ್ನು ಹದಿನೈದು ವರ್ಷದ ಒಳಗಾಗಿ ಅಂದರೆ ನಲವತ್ತನೇ ಇಸ್ವಿ ಬರೋಷ್ಟರೊಳಗಾಗಿ ಜಗತ್ತಿನಾದ್ಯಂತ ಅಲ್ಲೋಲ ಕಲ್ಲೋಲಗಳು ಸೃಷ್ಟಿಯಾಗುತ್ತೆ. ಇದಕ್ಕೆ ಯಾವ ಡೇಟು ನಿಖರವಾಗಿ ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ, ದಯವಿಟ್ಟು ಯಾರೂ ಚಿಂತೆನೇ ಮಾಡಬೇಡ್ರಿ. ಏನಾಗಬೇಕು ಅದಾಗತ್ತೆ, ಏನಾಗಬೇಕು ಅದಾಗತ್ತೆ. ಅದರ ಲಕ್ಷಣಗಳು ಈಗಾಗಲೇ ಗೋಚರ ಆಗಿದೆ. ರಷ್ಯಾ, ಅಮೇರಿಕಾ, ಚೈನಾ ಮುಳುಗು ಹೋಗ್ತಾ ಇದೆ. ಯುರೋಪ್ಗೆ ಭಯಂಕರವಾದ ಸಂಕಷ್ಟ ಎದುರಾಗುತ್ತೆ. ಏಷ್ಯಾ ಖಂಡದ ಕೆಲವು ದಿಕ್ಕುಗಳಲ್ಲಿ ಏಷ್ಯಾ ಖಂಡದ ಕೆಲವು ದಿಕ್ಕುಗಳಲ್ಲೂ ಅಪಾಯ ಕಟ್ಟಿಟ್ಟ ಬುತ್ತಿ. ಬ್ರಹ್ಮೇಂದ್ರ ಸ್ವಾಮಿಗಳ ವಚನದಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ ಹೇಳಿದಾಗ ಅವರ ಕಾಲಜ್ಞಾನದ ವಚನಕ್ಕೆ ಪೂರಕವಾಗಿ ಇದರ ಅರ್ಥ ಏನು ಅಂತಕ್ಕಂಥದ್ದು ಪ್ರೇಕ್ಷಕರಿಗೆ ಅದೊಂದು ಕ್ವಶನ್ ಮಾರ್ಕು. ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ ಬರೆದವರಲ್ಲ, ಇದರ ಅರ್ಥ ಮಾಡ್ಕೊಳ್ಳೋದು ಬ್ರಹ್ಮೇಂದ್ರ ಸ್ವಾಮಿ ಬಂದು ನಮ್ಮ ಪಾಠ ಮಾಡಲ್ಲ, ನಾವೇ ಓದ್ಕೋಬೇಕು, ನಾವೇ ಅರ್ಥ ಮಾಡ್ಕೊಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು, ಯಾರೋ ಹೇಳಿದ್ದು ಕರೆಕ್ಟಾ, ಅದನ್ನು ಫಾಲೋ ಮಾಡ್ತಾ ಇದೀವಿ ನಾವು ಅಷ್ಟೇ. ನಾಲ್ಕು ನಾಲ್ಕು ಯಾಕೆ ಹದಿನಾರು ಹಾಕಬಾರ್ದು? ಅಲ್ಲ, ಎಂಟು ಫಿಕ್ಸ್ ಆಗಿದೆ ಅದು, ಅದನ್ನು ನಾವು ಎಂಟು ಅಂತಲೇ ತಿಳ್ಕೊಬೇಕು. ಹಾಗಾಗಿ ಬ್ರಹ್ಮೇಂದ್ರ ಸ್ವಾಮಿಗಳು ಬಂದು ನಮ್ಗೆ ಯಾರು ಬೋಧನೆ ಮಾಡೋಕ್ಕೆ ಇಲ್ಲಿ ಯಾರು ಬರಲ್ಲ. ಅವ್ರು ಹೇಳಿರೋ ವಚನಗಳನ್ನ ನಾವೇ ಅರ್ಥ ಮಾಡಿಕೊಂಡು ಹೋಗ್ಬೇಕಾದಂಥ ಅನಿವಾರ್ಯತೆ ಇವತ್ತು ಬಂದಿದೆ. ಹಾಗಾಗಿ ಒಂದು ಚಕ್ರ ಅಂದರೆ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಈ ಪರಿವರ್ತನೆಗಳು ಬರುತ್ತೆ ಅಂತ ಅವರೇನು ಲೆಕ್ಕಾಚಾರ ಹಾಕಿದಾರೋ ಒಂದೊಂದೇ ಬೆಳವಣಿಗೆಗಳು ಕಾಣ್ತಾ ಇದೆ, ಆಗ್ತಾ ಇದೆ. ಅದು ನಿಜ, ಅದರ ಬಗ್ಗೆ ಕ್ವಶನ್ನೇ ಇಲ್ಲ, ಅದು ನಿಜ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.